ನಾವು ಮೊದಲನೇದಾಗಿ ಡಿ ಸಿ ಗೌಡ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೀವಿ.
ಡಿ ಸಿ ಗೌಡ್ರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇವತ್ತು ಅವರ ಹೆಸರಲ್ಲಿ ಅನ್ನದಾನ, ಹೆಲ್ತ್ ಕ್ಯಾಂಪು ಇದು ಮಾಡಿದ್ವಿ, ಬ್ಲಡ್ ಕ್ಯಾಂಪು. ಹೆಲ್ತ್ ಕ್ಯಾಂಪಲ್ಲಿ ಜನರಲ್ ಫಿಸಿಷಿಯನ್ನು, ಆರ್ಥೋ ಮತ್ತು ಕೊಲೆಸ್ಟ್ರಾಲ್ ಟೆಸ್ಟು, ಆ ಡಿ ಸಿ ಜಿ ಫೌಂಡೇಶನ್ ಎಲ್ಲ ಈ ಕೆಲಸ ಕಾರ್ಯದ ರೂವಾರಿಗಳು ಇವ್ರು ನಮ್ಮ ರಾಜಣ್ಣವರು.
ನಾನು ಡಯಾಲಿಸಿಸ್ ವಾರಕ್ಕೆ ಮೂರು ಸಲ ಮಾಡಿಸ್ತಾಯಿದ್ದೆ, ಸಾವಿರದ ಮುನ್ನೂರು ರೂಪಾಯಿ ಒಂದು ಸಲಿಗೆ. ಟ್ರಾನ್ಸ್ಪ್ಲಾಂಟ್ ಮಾಡಿ ನಮ್ಮ ತಾಯಿ ಕೊಡೋಕೆ ರೆಡಿ ಇದ್ದರು, ಅಮೌಂಟ್ ಇರಲಿಲ್ಲ. ಅಣ್ಣವರೇ ಎಲ್ಲ ರೆಡಿ ಮಾಡಿಸಿ ಇವಾಗ ಇವತ್ತಿನ ದಿವಸ ಚೆನ್ನಾಗಿದ್ದೀನಿ ಇವತ್ತು.
ಬಟ್ ಈ ಕಾರ್ಯಕ್ರಮ ಉದ್ದೇಶದಿಂದ ನಾಲ್ಕಾರು ಜನಕ್ಕೆ ಅನುಕೂಲ ಆಗಲಿ ಅಂತ ಅಷ್ಟೇ, ಸಹಾಯ ಆಗಲಿ ಅಂತ ಅಷ್ಟೇ ಬಿಟ್ಟರೆ.
ಸ್ನೇಹಿತರಾದಂಥ ಡಿ ಸಿ ಗೌಡರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಅವ್ರು ಮಾಡೋ ಒಳ್ಳೆ ಕಾರ್ಯಗಳಿಗೆ ದೇವರು ದಾರಿ ಕೊಟ್ಕೊಂಡು ಹೋಗ್ತಿದ್ದಾನೆ, ಅವ್ರ ಜೊತೆಲಿ ನಾವು ಇರ್ತೀವಿ. ಈ ಹುಟ್ಟುಹಬ್ಬನೆಲ್ಲ ಆಡಂಬರ ಮಾಡೋದು ನನಗೂ ಇಷ್ಟ ಇಲ್ಲ. ಬಟ್ ಎಲ್ಲೋ ಒಂದು ಕಡೆ ಒಂದು ಸಾಮಾಜಿಕ ಕಳಕಳಿ ಇರುವಂಥ ಕಾರ್ಯಕ್ರಮಗಳು ನಡೀತಿದೆ. ಒಂದು ಬಡವ್ರ ಮಕ್ಕಳಿಗೆ ನೋಟ್ ಪುಸ್ತಕ ಇರ್ಬೋದು, ಅಥವಾ ರಕ್ತದಾನ, ಅಥವಾ ಒಂದು ಹೆಲ್ತ್ ಕ್ಯಾಂಪು, ಅನ್ನದಾಸೋಹ, ಇದೇ ಇಂಪಾರ್ಟೆಂಟ್.
ಸಮಾಜ ಸೇವೆ ಇವತ್ತಿಂದ ಮಾಡ್ತಾ ಅವತ್ತಿಂದ ಒಂದು ಮಾಡ್ತಾವ್ರೆ. ಸಮಾಜ ಸೇವೆ ಹಿಂಗೆ ಮುಂದುವರಿಲಿ, ಇವರ ಆಯುಷ್ ಆರೋಗ್ಯ ಭಗವಂತ ಹೆಚ್ಚಾಗಿ ಕೊಡಲಿ, ಇನ್ನೂ ಇಂಥ ಧರ್ಮದ ಕಾರ್ಯ ಮಾಡೋಕ್ಕೆ ಇನ್ನೂ ಶಕ್ತಿ ಕೊಡಲಿ, ಇನ್ನೂ ನೂರು ಕಾಲ ಬಾಳಲಿ. ಒಳ್ಳೆ ಹುಡುಗ, ಒಳ್ಳೆ ತಾಕತ್ತಿರೋ ಹುಡುಗ, ಸಮಾಜ ಸೇವೆ ಬಗ್ಗೆ ಭಾರಿ ಅಪಾರವಾದಂಥ ಆಸೆ ಇಟ್ಟುಕೊಂಡವ್ರೆ. ಅವ್ರ ಆಸೆ ಈಡೇರಲಿ. ನೀವು ಇನ್ನೊಂದು ಹೇಳಿದ್ರೆ ರಾಜಕೀಯ ಅಂತ, ರಾಜಕೀಯ ಹಣೆ ಬರ, ಯಾರ್ದು ಎಲ್ಲಿತ್ತಾರೋ ಯಾರು ಹೆಂಗೆ ಹೆಂಗೆ ಆತಾರೋ ಹಂಗೆ ಗೊತ್ತಾಯ್ತಾ? ಆ ಥರ ಅವ್ರಿಗೂ ಒಳ್ಳೆ ಕಾಲ ಬಂದಾಗ ಆಟೋಮೆಟಿಕ್ಕಾಗಿ ದೇವರು ಅವ್ರು ಕರ್ಕೊಂಡೋಗಿ ಒಳ್ಳೆ ಹುದ್ದೆ ಕೊಡಲಿ ಅಂತ ಹಾರೈಸ ನಾವು ನೀವೆಲ್ಲ.
ನಾವು ಮೊದಲನೇದಾಗಿ ಡಿ ಸಿ ಗೌಡ್ರಿಗೆ ಹುಟ್ಟುಹಬ್ಬದ ಶುಭ ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೀವಿ. ಹುಟ್ಟುಹಬ್ಬದ ಶುಭಾಶಯ ಜೊತೆಗೆ ಆತನ ಚಿಂತನೆಗಳು ಸಾರ್ವಜನಿಕವಾಗಿರೋದ್ರಿಂದ ಅವರಿಗೆಲ್ಲರ ಆಶೀರ್ವಾದ ಅವ್ರಿಗೆ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ. ರಾಜಕೀಯದಲ್ಲಿ ಅವ್ರ ಎತ್ತರಕ್ಕೆ ಬೆಳೆಸೋದ್ಕಿಂತಲೂ ಅವ್ರ ಸ್ನೇಹಿತರು, ಅವರ ಬಳಗ ಇದೆಯಲ್ಲ, ಅವ್ರು ಬೆಳೆಸ್ತಾರೆ, ಅವಕಾಶಗಳು ಸಿಗ್ತಾ ಖಂಡಿತವಾಗ್ಲೂ ಅವರು ಬೆಳೀತಾರೆ.
ಡಿ ಸಿ ಗೌಡ್ರು ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇವತ್ತು ಅವರ ಹೆಸರಲ್ಲಿ ಅನ್ನದಾನ, ಹೆಲ್ತ್ ಕ್ಯಾಂಪು ಇದು ಮಾಡಿದ್ವಿ, ಬ್ಲಡ್ ಕ್ಯಾಂಪು. ಹೆಲ್ತ್ ಕ್ಯಾಂಪಲ್ಲಿ ಜನರಲ್ ಫಿಸಿಷಿಯನ್ನು, ಆರ್ಥೋ ಮತ್ತು ಕೊಲೆಸ್ಟ್ರಾಲ್ ಟೆಸ್ಟು ಮತ್ತು I testing ಎಲ್ಲ ಮಾಡ್ತಾಯಿದ್ದೀವಿ ಡಿ ಸಿ ಜಿ ಫೌಂಡೇಶನ್ ಮತ್ತು ವಿಶ್ವಮಾನವ ಸೇವಾ ಪ್ರತಿಷ್ಠಾನ ಟ್ರಸ್ಟ್ ವತಿಯಿಂದ. ಆ ಡಿ ಸಿ ಜಿ ಫೌಂಡೇಶನ್ ಎಲ್ಲ ಈ ಕೆಲಸ ಕಾರ್ಯದ ರೂವಾರಿಗಳು ಇವರು ನಮ್ಮ ರಾಜಣ್ಣವರು. ಎಲ್ಲ ಶ್ರಮ ವಹಿಸಿ ಇವರೆಲ್ಲ ಪ್ರತಿಯೊಂದು ಉಸ್ತುವಾರಿ ವಹಿಸ್ಕೊಂಡು ಇವರು ಸಂತೋಣ D C G foundation team ಏನಿದೆ ಎಲ್ಲರ ಶ್ರಮದಿಂದ ಇದು ನಡೀತಾ ಇದೆ. ಕಾರ್ಯಕ್ರಮ ಒಂಥರ ಸರ್ಪ್ರೈಸಿಂಗು ಡಿ ಸಿ ಗೌಡ್ರಿಗೆ. ಅವರ ಅನುಮತಿ ಪಡೆದು ಇದೆಲ್ಲ ಉದ್ದೇಶ ಏನಿಲ್ಲ ಅಣ್ಣ, ಅವರು ಸಮಾಜ ಸೇವೆ ಅವ್ರದ್ದು ಇದರಿಂದ ಪ್ರೀತಿಯಿಂದ ಎಲ್ಲರೂ ಮಾಡ್ತಾ ಇರೋದು. ಇದು ಯಾವುದೇ ರೀತಿ ಉದ್ದೇಶ ಇಲ್ಲ, ಯಾವುದೇ ರೀತಿ ಲಾಭಕ್ಕಾಗಲಿ ಇನ್ನೊಂದು ಮತ್ತೊಂದು ವಿಚಾರಕ್ಕಾಗಲಿ
ಈಗ ಕೆಲವೊಂದು ಜನಕ್ಕೆ ಸಹಾಯ ಮಾಡ್ತಾರೆ ಅವರು. ದೇವರು ನಾ ಇನ್ನೂ ಸ್ವಲ್ಪ ಶಕ್ತಿ ಕೊಡಲಿ, ಆರೋಗ್ಯ ಕೊಡಲಿ ಅನ್ನೋದಕ್ಕೆ ನಾವು ದೇವ್ರು ಪ್ರಾರ್ಥಿಸ್ಕೊಂಡು ಈ ಕೆಲಸಗಳು ಮಾಡ್ತಾಯಿದ್ವಿ.
ತೋರಿಸ್ಕೊಳ್ಳಲ್ಲ ಅವರು. ಈ ಕಾರ್ಯಕ್ರಮ ಸಂಭ್ರಮದಲ್ಲಿ ನಾಲ್ಕಾರು ಜನಕ್ಕೆ ಎಲ್ಲ ರೀತಿ ಒಂದು ಅನುಕೂಲ ಆಗಲಿ ಅಂತ ಅಷ್ಟೇ. ಈ ಹೆಲ್ತ್ ಚೆಕಪ್ಪು ಬೇರೆ ಟೈಮಲ್ಲಿ ಮಾಡಿದ್ರೆ ಸಂಭ್ರಮದಲ್ಲಿ ಬರೋಲ್ಲ. ಸೊ ಅದು ಅವರು ಒಂದು ವಿಶ್ ಮಾಡೋಕ್ಕೆ ಬರ್ತಾರೆ, ಅದಕ್ಕೋಸ್ಕರ ಈಗ ನೀವೇ ನೋಡ್ತಾ ಇದ್ದೀರಾ ಬೆಳಗ್ಗೆ ಸುಮಾರು ಸನ ಈಗ ಆಲ್ರೆಡಿ ಬ್ಲಡ್ ಹೆಚ್ಚು ಕಮ್ಮಿ ಒಂದು ಎಂಬತ್ತೊಂಬತ್ತು ಯೂನಿಟ್ ಆಗಿದೆ. ಆ ರೀತಿ ಸಮಾಜಕ್ಕೆ ಈ ರೀತಿ ಮುಖಾಂತರ ನೇರವಾಗಿ ಮಾಡೋಕ್ಕಾಗಲ್ಲ ಅಂದರೆ ಇಂಡೈರೆಕ್ಟ್ ಆಗಾದರೂ ಒಂದು ಕೊಡುಗೆ ಆಗಲಿ ಅಂತ ಮಾಡ್ತೇವೆ.
ನಾವು ಕಿಡ್ನಿ ಪೇಷಂಟು, ಡಯಾಲಿಸಿಸ್ ಮಾಡಿಸ್ತಿದ್ದು. ಇವತ್ತು ಬಂದಿರೋ ಕಾರಣ ನಾನು ನೆನ್ಪಿಟ್ಕೊಂಡು ಹನ್ನೆರಡು ವರ್ಷದಿಂದ ಬರ್ತಾಯಿದ್ದೀನಿ. ಅಣ್ಣವ್ರು ಇದೇ ಥರ ಎಲ್ಲ ಇದು ಮಾಡ್ತಾಯಿದ್ದಾರೆ. ಯಾಕಂದ್ರೆ ನಾನು ಡಯಾಲಿಸಿಸ್ ವಾರಕ್ಕೆ ಮೂರು ಸಲ ಮಾಡಿಸ್ತಾಯಿದ್ದೆ, ಸಾವಿರದ ಮುನ್ನೂರು ರೂಪಾಯಿ ಒಂದು ಸಲಿಗೆ. ಟ್ರಾನ್ಸ್ಪ್ಲಾಂಟ್ ಮಾಡಿ ನಮ್ಮ ತಾಯಿ ಕೊಡೋಕೆ ರೆಡಿ ಇದ್ದರು, ಅಮೌಂಟ್ ಇರಲಿಲ್ಲ. ಅಣ್ಣವರೇ ಎಲ್ಲ ರೆಡಿ ಮಾಡಿಸಿ ಇವಾಗ ಇವತ್ತಿನ ದಿವಸ ಚೆನ್ನಾಗಿದ್ದೀನಿ. ಇವತ್ತು ಎಂಟು ಸಾವಿರ ಮೆಡಿಸನ್, ಅಣ್ಣ ಎಂಟು ಸಾವಿರ ತಿಂಗ್ಳಿಗೆ ಮೆಡಿಸನ್ ಖರ್ಚು ಬರುತ್ತೆ, ಅಣ್ಣನೇ ಕೊಡಿಸ್ತಾ ಇರೋದು ಇವತ್ತಿನ ದಿವಸ ಹನ್ನೆರಡು ವರ್ಷದಿಂದ. ಇವತ್ತಿನ ದಿವಸ ಆರಾಮಾಗಿ ಚೆನ್ನಾಗಿದ್ದೀನಿ. ಅದಕ್ಕೆ ಗ್ಯಾಪ್ನ ಇಟ್ಕೊಂಡು ಇವತ್ತು ನನ್ನ ಹುಟ್ಟಿದಬ್ಬ ಮರೆತರು ಅಣ್ಣವ್ರು ಹುಟ್ಟಿದಬ್ಬ ಮರೆಯಲ್ಲ. ನಾವು ಬರ್ತೀವಿ ಇಪ್ಪತ್ತೊಂದನೇ ತಾರೀಕು ಬಂದು ಅದೇನೈತೆ ನಾವು ಮಾಡ್ಬಿಟ್ಟು ಹೋಗ್ತೀವಿ, ವಿಶ್ ಮಾಡ್ಬಿಟ್ಟು ಹೋಗ್ತೀವಿ. ಅವ್ರ ಆಶೀರ್ವಾದ ನಮ್ಗಿರ್ಬೇಕು.
ಈಗ ನಾಲ್ಕೈದು ಶಾಲೆಗಳಿಗೆ ಬುಕ್ ವಿತರಣೆ ಮಾಡಿದಿರ್ಬೋದು, ತುಂಬ ಹಲವಾರು ಕಾರ್ಯಕ್ರಮಗಳು. ಬಟ್ ಅದು ಯಾರು ಅವ್ರು ಹೇಳ್ಕೊಳೋದಿಲ್ಲ, ತೋರಿಸ್ಕೊಳೋದಿಲ್ಲ. ಬಟ್ ಅದನ್ನು ನಾವು ನಾವು ಕೂಡ ಏನು ಅದನ್ನು ನಾವು ತೋರ್ಪಡಿಕೆ ಮಾಡಬೇಕು ಅಂತ ಏನು ಉದ್ದೇಶ ಇಲ್ಲ. ಬಟ್ ಈ ಕಾರ್ಯಕ್ರಮ ಉದ್ದೇಶದಿಂದ ನಾಲ್ಕಾರು ಜನಕ್ಕೆ ಅನುಕೂಲ ಆಗಲಿ ಅಂತ ಅಷ್ಟೇ, ಸಹಾಯ ಆಗಲಿ ಅಂತ ಅಷ್ಟೇ ಬಿಟ್ಟೆ. ಇವತ್ತು ನಮ್ಗೆ ವೈಭವ ಹಾಸ್ಪಿಟ್ಲ್, ಕಣ್ಣಿನ ಆಸ್ಪತ್ರೆ ಅವರು ಸಹ ಇದು ಮಾಡ್ತಾ ಇದ್ದಾರೆ, ಸ್ಪರ್ಶ ಹಾಸ್ಪಿಟ್ಲ್ ಇದ್ದಾರೆ, ಅಭಯ ವಸಿಷ್ಠ ಇದ್ದಾರೆ, ಮತ್ತು ಅಮೃತ ಹಾಸ್ಪಿಟ್ಲ್ ಇದ್ದಾರೆ, ರೆಡ್ ಕ್ರಾಸ್ ಸಂಸ್ಥೆಯಿಂದ ಬ್ಲಡ್ ಇದೆ, ಎಲ್ಲ ಸಹಕಾರ ಇದೆ. ಡಿ ಸಿ ಗೌಡರು ಐದು ರೂಪಾಯಿ ಟಿಫನ್ ವಾರಕ್ಕೊಂದು ದಿವಸ, ಅದೊಂದು ಡಿ ಸಿ ಗೌಡ್ರು ಫೌಂಡೇಶನ್ ಕಡೆಯಿಂದ ಪ್ರತಿ ಬುಧವಾರ ಐದು ರೂಪಾಯಿ ಟಿಫನ್.
ಪ್ರತಿ ಬುಧವಾರ ಐದು ರೂಪಾಯಿ ಟಿಫನ್ ಮಾಡ್ತೀವಿ ಸರ್.
ಸುಮಾರು ಒಂದು ನಾಲ್ನೂರು ಐನೂರು ಜನ ಮಕ್ಕಳು ತಿಂಡಿ ಮಾಡ್ತಾರೆ ಬೆಳಿಗ್ಗೆ, ನಾಲ್ನೂರೈದು ಜನ ಸ್ಕೂಲ್ ಮಕ್ಕಳಿಗೆ ಫ್ರೀ. ಇಷ್ಟೆಲ್ಲ ಕಾರ್ಯಕ್ರಮ ನಡೀತಾ ಸುಮಾರು. ಖಂಡಿತ ಇವಾಗ ಡಿ ಸಿ ಗೌಡ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಆರೋಗ್ಯ ಕೊಡಲಿ, ಸಮಾಜ ಸೇವೆ ಮಾಡೋಕ್ಕೆ ದೇವರು ಭಗವಂತ ಎಲ್ಲ ರೀತಿಯೂ ಕೊಟ್ಟು ಸಹಕರಿಸಲಿ, ಅವ್ರ ಅಭಿಮಾನಿಗಳೆಲ್ಲ ಚೆನ್ನಾಗಿರಲಿ ಅಂತ ಹೇಳಿ. ಅವ್ರದ್ದು ನಿಮಗೆ ಗೊತ್ತು, ಅವ್ರು ಸಿಕ್ಕಾಪಟ್ಟೆ ಸರಳ ಜೀವಿ. ಯಾವುದೇ ಇದು ಕೂಡ ಅವರಿಗೆ ಹೇಳ್ತೀನಿ ಕೇಳಿ, ನಾವು ವಾರದಿಂದ ಒತ್ತಾಯ ಮಾಡಿ ಒಪ್ಸಿರೋದು ಇದು, ಯಾರೂ ಅವ್ರಿಗೆ ಇಷ್ಟ ಇಲ್ಲ ಈ ರೀತಿ ಅವ್ರಿಗೆ ಸಂಭ್ರಮ ಇಷ್ಟನೇ ಇಲ್ಲ. ಬಟ್ ಏನಂದರೆ ಸಾರ್ವಜನಿಕವಾಗಿ ಏನೋ ಕಾರ್ಯಕ್ರಮ ಬೇಕೇ ಬೇಕಲ್ವಾ, ಅದಕ್ಕೋಸ್ಕರ ನಮಗೊಂದು ಒಕೇಶನ್ ಬೇಕಾಗತ್ತೆ, ಅದಕ್ಕೋಸ್ಕರ ನಾವು ಒಂದು ವೇದಿಕೆ ಮಾಡಲೇಬೇಕಾಗತ್ತೆ. ಆದ್ದರಿಂದ ಇದು ಮಾಡಿ ಮಾಡ್ತಾ ಇರೋದು. ಹೆಚ್ಚು ಕಮ್ಮಿ ಎರಡು ಸಾವಿರ ಜನ ಅನುಕೂಲ ಆಗುತ್ತೆ.
ಸ್ನೇಹಿತರಾದಂಥ ಡಿ ಸಿ ಗೌಡರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
Thank you thank you thank you.
ಏನಿವತ್ತು ಅವರ ಜನ್ಮದಿನ, ಇವತ್ತೇನೆಲ್ಲ ಸ್ನೇಹಿತರುಗಳು ಸೇರಿ ಇವತ್ತು ಒಂದು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ, ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ. ಯಾಕೆ ಅಂದರೆ ನಮ್ಮ ಸ್ನೇಹಿತರು ತುಂಬ ಒಳ್ಳೆ ಮನುಷ್ಯ. ರಾಜಕೀಯ ನಮ್ಗೆ ನಮಗಾಗಲಿ ಅವ್ರಿಗಾಗಲಿ ಆಮೇಲೆ ಒಂದು ಮನುಷ್ಯತ್ವ, ಒಂದು ಪ್ರೀತಿ ವಿಶ್ವಾಸಕ್ಕೆ ತುಂಬ ಬೆಲೆ ಕೊಡುವಂಥ ಮನುಷ್ಯ. ಆ ಇದಕ್ಕೋಸ್ಕರ ಇವತ್ತು ಇಷ್ಟು ಸಾವಿರಾರು ಜನ ಇವತ್ತು ಸೇರಿದ್ದಾರೆ ಅಂದರೆ ಆ ವಿಶ್ವಾಸಕ್ಕೋಸ್ಕರ. ಇವತ್ತು ಎಷ್ಟೋ ಜನ ಬರ್ತಡೇಗಳು ಮಾಡ್ಕೊತಾರೆ, ಹಿಂದಿನ ದಿನನೇ ಏನು ಬೇಕೋ ಎಲ್ಲರಿಗೂ ಹೇಳಿ ಮಾಡಿ ಪಟಾಕಿ ಹಾರ ತುರಾಯಿ ಎಲ್ಲ ತರಿಸ್ಕೊಂಡು ಬೆಳಿಗ್ಗೆ ಅವರೇ ಕರೆಸಿ ತಿರ್ಗಿ ಅವತ್ತು ಸಾಯಂಕಾಲಕ್ಕೆ ಬೇರೆ ಅವ್ರಿಗೆ ಎಣ್ಣೆ ಪಾರ್ಟಿ ಕೊಡಿಸಿದ್ರೆ ಅಷ್ಟೇ ಜನ ಬರೋದು, ಇಲ್ಲಾಂದ್ರೆ ಯಾರೂ ಬರೋಲ್ಲ. ಈ ಮನುಷ್ಯನ ವ್ಯಕ್ತಿತ್ವ ಹಂಗಲ್ಲ, ಏನೇ ಆಗಲಿ. ಯಾಕೆ ಅಂದರೆ ನಾವಿಬ್ಬರು ತುಂಬ ಆತ್ಮೀಯ ಸ್ನೇಹಿತರು. ಈಗ ಅವರು ಯಾವ ಥರ ಯೋಚನೆ ಮಾಡ್ತಾರೋ ನಾನು ಅಲ್ಪ ಸ್ವಲ್ಪ ಹಂಗೆ ಯೋಚನೆ ಮಾಡೋದು. ಕೈಲಾದ ಮಟ್ಟಿಗೆ ಯಾರಿಗಾನ ಒಳ್ಳೇದು ಮಾಡೋಣ, ಕೆಟ್ಟದ್ದಂತೂ ಯಾವುದೇ ಕಾರಣಕ್ಕೂ ಯಾರಿಗೂ ಮಾಡೋದು ಬೇಡ. ಯಾಕೆ ಅಂದರೆ ಇದು ಮನುಷ್ಯ ಜನ್ಮ, ಈ ಜನ್ಮಕ್ಕೆ ಇದಿಲ್ಲ, ಕೆಟ್ಟದ್ದು ಮಾಡೋವಂಥದ್ದು ಅವಕಾಶ ಇಲ್ಲ, ಬರೀ ಒಳ್ಳೇದು ಮಾಡೋದು ಅಷ್ಟೇ ಅವಕಾಶ. ಅವಕಾಶ ಅವ್ರಿಗೆ ತುಂಬ ಹೆಚ್ಚಾಗಿ ಬಂದಿದೆ. ಅದ್ರ ಜೊತೆ ನೆಕ್ಸ್ಟ್ ಅವ್ರದ್ದು ರಾಜಕೀಯ ಭವಿಷ್ಯ ಚೆನ್ನಾಗಿರಬೇಕು. ಯಾಕೆ ನಗರಸಭೆ ಇದೆ ಈ ಸತಿ, ಅದಾದಮೇಲೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಇದ್ದಾವೆ. ಅದರಲ್ಲಿ ಅವ್ರು ಯಾವುದೇ ಇದಕ್ಕೆ ನಿಂತ್ಕೊಳ್ಳಿ, ಅದಕ್ಕೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಂತ್ಕೊಂಡು ನಮ್ಮ ಕೈಲಾದ ಮಟ್ಟಿಗೆ ಏನು ಬೇಕೋ, ಒಬ್ಬ ಸ್ನೇಹಿತಂಗೆ ಏನು ಮಾಡಬೇಕೋ ನಾವೆಲ್ಲ ಮಾಡೋಕ್ಕೆ ನಮ್ಮಂಥ ನೂರಾರು ಜನ ಸ್ನೇಹಿತರಿದ್ದೀವಿ, ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈಗ ಏನೇ ಕಾರ್ಯ ಮಾಡಿದ್ರು ಅದರಿಂದ ಪ್ರತಿಫಲ ಅಪೇಕ್ಷೆ ಮಾಡಬಾರ್ದು ಅನ್ನೋದು ನಮ್ಮ ಹಿರಿಯರ್ದಿದು. ಅದೇ ನಿಟ್ಟಿನಲ್ಲಿ ಒಳ್ಳೆ ಕಾರ್ಯಗಳು ಏನಿದೆಯೋ ಅದನ್ನು ಮಾಡ್ಕೊಂಡು ಹೋಗ್ತಿದ್ವಿ. ಇದೆಲ್ಲ ಏನು ನಂದೇನು ಇದಕ್ಕೆ ಶ್ರಮ ಇಲ್ಲ.
ಎಲ್ಲ ನನ್ನ ಸ್ನೇಹಿತರದ್ದು, ಈ ಥರ ನಮ್ಮ ಹಿತೈಷಿಗಳದ್ದು, ಅಣ್ಣ ತಮ್ಮದಿರ್ದು ಅವ್ರುಗಳು ಮಾಡ್ತಾ ಇರೋದು. ಅವ್ರು ಮಾಡೋ ಒಳ್ಳೆ ಕಾರ್ಯಗಳಿಗೆ ದೇವರು ದಾರಿ ಕೊಟ್ಕೊಂಡು ಹೋಗ್ತಿದ್ದಾನೆ, ಅವ್ರ ಜೊತೆಲಿ ನಾವು ಇರ್ತೀವಿ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಈಗ ಈ ಹುಟ್ಟುಹಬ್ಬನೆಲ್ಲ ಆಡಂಬರ ಮಾಡೋದು ನನಗೂ ಇಷ್ಟ ಇಲ್ಲ. ಬಟ್ ಎಲ್ಲೋ ಒಂದು ಕಡೆ ಒಂದು ಸಾಮಾಜಿಕ ಕಳಕಳಿ ಇರುವಂಥ ಕಾರ್ಯಕ್ರಮಗಳು ನಡೀತಿದೆ. ಒಂದು ಬಡವ್ರ ಮಕ್ಕಳಿಗೆ ನೋಟ್ ಪುಸ್ತಕ ಇರ್ಬೋದು, ಅಥವಾ ರಕ್ತದಾನ, ಅಥವಾ ಒಂದು ಹೆಲ್ತ್ ಕ್ಯಾಂಪು, ಅನ್ನದಾಸೋಹ, ಇದೇ ಇಂಪಾರ್ಟೆಂಟ್. ಅದು ಮಾಡ್ತಿರೋದ್ರಿಂದ ಅವ್ರಿಗೆ ಇದು ಅವ್ರಿಗೆ ನನಗೆ ನಾನು ಉತ್ತೇಜನ ಇದೆ. ನಾನು ಬೇರೆದಕ್ಕೆ ಯಾವುದಕ್ಕೂ ಉತ್ತೇಜನ ಕೊಡೋದೇ ಇಲ್ಲ ನನ್ನ ಹಿಂದೆ ಇರೋರಿಗೆ. ಹಂಗಾಗಿ ಏನೋ ಮಾಡ್ಕೊಂಡು ಹೋಗ್ತಿದ್ರೆ ಯಾವುದೋ ಜನ್ಮದ ಪುಣ್ಯ ನನಗೂ ಇವ್ರುಗಳೆಲ್ಲ ನನಗೆ ಸಿಕ್ಕಿರೋದು. ಅವ್ರ ಜೊತೆಲಿ ಅದೇನೋ ಹೂವಿನಿಂದ ನಾರೂ ಸ್ವರ್ಗ ಸೇರ್ತು ನಂಗೆ ಅವ್ರ ಜೊತೆ ನಾವು ಹೋಗ್ತಿದ್ದೀವಿ ಅಷ್ಟೇ. ಒಬ್ಬ ಕುಮಾರಸ್ವಾಮಿ ಅವ್ರ ಬಗ್ಗೆ ನಮ್ಮ ಅಭಿಪ್ರಾಯ, ಪರ್ಸ್ನಲಿ ಏನು ಅಭಿಪ್ರಾಯ ಅಂದರೆ, ರಾಜಕಾರಣ ಬದಿಗುಟ್ಟು ಪಾರ್ಟಿ ಬದಿಗಿಟ್ಟು ಈ ಕೆಳವರ್ಗ ಅಥವಾ ಏನು ಶೋಷಿತ ವರ್ಗದ ಬಗ್ಗೆ ಯೋಚನೆ ಮಾಡುವಂಥ ಒಬ್ಬರು ನಾಯಕರು ಯಾರಾದರೂ ಇದ್ದರೆ ನನ್ನ ತಿಳುವಳಿಕೆಗೆ, ನಮ್ಗೆ ನಲ್ವತ್ತೈದು ವರ್ಷ, ಅದು ಕುಮಾರಣ್ಣ ಅವರೊಬ್ಬರೇ. ಕುಮಾರಸ್ವಾಮಿ ಅನ್ನೋದಕ್ಕಿಂತ ಕುಮಾರಣ್ಣ ಅಂತಾರೆಲ್ಲ, ಅದು ಬರಬೇಕು ಅಂದ್ರೆ ಸುಮ್ಮನೆ ಆಗಲ್ಲ ಯಾರಿಗೂ. ಈಗ ರಾಜ್ಕುಮಾರ್ ಅವರೊಬ್ಬರನ್ನೇ ಅಣ್ಣ ಅಣ್ಣ ಅಂತ ಅಂದರು, ಅಣ್ಣ ಅವರು ಅಂತ. ಅದು ಬಿಟ್ಟರೆ ಕುಮಾರಣ್ಣಗೆ ಒಬ್ರಿಗೆ ಬಂದಿದ್ದು ಅದು. ಯಾರು ಅವ್ರೇನು ಫೋರ್ಸ್ಬುಲಿ ಅಣ್ಣ ಅಂತ ಅನ್ನುವಂತ ಯಾರಿಗೂ ಅಂದೋರಲ್ಲ. ಅವ್ರು ಮಾಡಿದ ಕೆಲಸ, ಬಡವ್ರ ಬಗ್ಗೆ ಇರೋ ಕಾಳಜಿಯಿಂದ ಅವ್ರಿಗೆ ಹಂಗಂತಿದ್ರು. ಹಂಗಾಗಿ ಅವ್ರಿಗೆ ಅವ್ರ ಏನು ಮಾಡಿದ್ರು ಅವ್ರ ಪಾರ್ಟಿನ ಅಥವಾ ಅವ್ರ ಬೆಂಬಲಕ್ಕೆ ನಾವು ಇರೋದು. ನಮ್ಮ ನನ್ನ ಉದ್ದೇಶ ಏನಂದರೆ, ರಾಜಕಾರಣ ಮಾಡ್ತೀವಿ ಅಂದರೆ ಒಂದು ಶೋಷಿತ ವರ್ಗಕ್ಕೆ ಏನಾದರೂ ಮಾಡಬೇಕು ಅನ್ನೋದು. ಹಂಗಾಗಿ ಅವರು ಕೇಂದ್ರ ಸಚಿವರಾಗಿದ್ದಾರೆ. ನಮ್ಮ ಎಕ್ಸ್ಪೆಕ್ಟೇಷನ್ನು ಇದು ವ್ಯವಸಾಯ ಖಾತೆ ಇದು ಸಿಗುತ್ತೆ ಅಂತ ಅಂದ್ಕೊಂಡಿದ್ವಿ, ಕೃಷಿ ಖಾತೆ ಸಿಗುತ್ತೆ ಅಂದ್ಕೊಂಡಿದ್ವಿ, ಸಿಗಲಿಲ್ಲ. ಅವ್ರಿಗೆ ಬೃಹತ್ ಕೈಗಾರಿಕೆ ಸಿಕ್ಕಿದೆ. ಅದರಲ್ಲೂ ನಿರುದ್ಯೋಗ ಸಮಸ್ಯೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಒತ್ತು ಕೊಡ್ತಾರೆ ಅಂತ ನಮ್ಮ ಅಭಿಪ್ರಾಯ. ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಹಾಗೆ ದೊಡ್ಡವ್ರಿಗೆ ದೇವೇಗೌಡರ ಹಾದಿಲಿ ಅವರು ನಡೀತಾರೆ ಅಂತ ನನ್ನ ಅಭಿಪ್ರಾಯ.
Okay sir, thank you.
Thank you.